ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PDCreation YouTube channel. Friends, Gruhalakshmi ಯೋಜನೆ 12ನೇ ಕಂತಿನ ಹಣ ಹಾಗೆ 13ನೇ ಕಂತಿನ ಹಣ ಎಲ್ಲರಿಗೂ ಜಮಾ ಆಗತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದರು ಸರ್ಕಾರದ ಕಡೆಯಿಂದ. ಆದರೆ ಅವ್ರು ಹೇಳಿದಾಗೆ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ, 13ನೇ ಕಂತಿನ ಹಣ ಯಾವೊಬ್ಬ ಗೃಹಲಕ್ಷ್ಮಿಗೂ ಕೂಡ ಬಂದಿಲ್ಲ, ಸ್ಯಾಂಕ್ಷನ್ ಆಗಿಲ್ಲ. ಯಾವುದೇ ಜಿಲ್ಲೆಯವ್ರಿಗೂ ಕೂಡ ಈ ಒಂದು 12ನೇ ಕಂತಿನ ಹಣ, 13ನೇ ಕಂತಿನ ಜಮಾ ಆಗಿಲ್ಲ ಫ್ರೆಂಡ್ಸ್. ಮತ್ತು ಇದಾದ ನಂತರ ಅವರು ಅಪ್ಡೇಟ್ ಕೊಟ್ಟ ನಂತರ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು CM Siddaramaiah ಅವರೊಂದಿಗೆ ಸಭೆನ ಮಾಡ್ತಾರೆ. 12ನೇ ಕಂತು 13ನೇ ಕಂತು ಬಿಡುಗಡೆ ಮಾಡಬೇಕು ಅಂತ. ಅದಕ್ಕೆ ಸಿದ್ದರಾಮಯ್ಯ ಅವರು ಒಂದು ಆಶ್ವಾಸನೆ ಕೊಡ್ತಾರೆ, ಬಿಡುಗಡೆ ಮಾಡೋಣ ಅಂತ ಒಂದು ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಇದರಿಂದ ಎಲ್ಲ ಮಹಿಳೆಯರಿಗೂ ಒಂದು ಬಿಗ್ ರಿಲೀಫ್ ಸಿಗುತ್ತೆ, ರಿಲೀಸ್ ಆಗಿಬಿಡುತ್ತೆ. ಇನ್ನೇನು ಅಮೌಂಟು ಒಟ್ಟಿಗೆ ಸ್ಯಾಂಕ್ಷನ್ ಆಗುತ್ತೆ. 12ನೇ ಕಂತಿನ ಹಣ, 13ನೇ ಕಂತಿನ ಹಣ 2000 ಪ್ಲಸ್ 2000 ಒಟ್ಟಿಗೆ 4000 ಬರುತ್ತೆ ಅಂತ ಎಲ್ಲ ಖುಷಿಯಾಗಿರ್ತಾರೆ. ಆದರೆ ಅದು ಆಶ್ವಾಸನೆ ಕೊಟ್ಟ ನಂತರ ಇಷ್ಟು ದಿನಗಳಾದರೂ ಯಾವುದೇ ಮಹಿಳೆಗೆ ಗೃಹಲಕ್ಷ್ಮಿ ಯೋಜನೆ 12ನೇ ಕಂತು 13ನೇ ಕಂತು ಸ್ಯಾಂಕ್ಷನ್ ಆಗಿಲ್ಲ ಫ್ರೆಂಡ್. ಇದೊಂದು ದೊಡ್ಡ ತಲೆನೋವಾಗಿದೆ ಅಂತ ಹೇಳ್ಬೋದು ಎಲ್ಲ ಮಹಿಳೆಯರಿಗೂ ಮನೆ ನಡೆಸೋಕ್ಕೆ. ಯಾಕೆ ಈ ಥರ ಸರ್ಕಾರದವರು ಮಾಡ್ತಿದ್ದಾರೆ, ಏನಾಗಿರ್ಬೋದು, ಏನು ಕಾರಣಗಳಿವೆ, ಏನಕ್ಕೆ ಸ್ಯಾಂಕ್ಷನ್ ಆಗ್ತಿಲ್ಲ ಮತ್ತು ಯಾವಾಗ ಆಗಬಹುದು ಅಂತ ಎಲ್ರಿಗೂ ಒಂದು ಡೌಟ್ ಇರುತ್ತೆ. ಆ ಡೌಟ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ಹಾಗೆ ನೋಡ್ತಿದ್ರೆ, ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಅಲ್ಲಿ ಬರ್ತಾರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂದಾಗಿ ಎಲ್ಲೂ ಸ್ಕಿಪ್ ಮಾಡದೆ ಮಧ್ಯ ಮಧ್ಯ ಕೊನೆ ತನಕ ನೋಡಿ ಫ್ರೆಂಡ್ಸ್. ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ ಫಸ್ಟು. ಫ್ರೆಂಡ್ಸ್, ಯಾಕೆ ಗೃಹಲಕ್ಷ್ಮಿ ಯೋಜನೆ 12ನೇ ಕಂತಿನ ಹಣ 13ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದರೆ ಸರ್ಕಾರದಲ್ಲಿ ದುಡ್ಡಿದೆಯೋ ಇಲ್ವೋ ಅನ್ನೋ ಪ್ರಶ್ನೆ ಎಲ್ರಿಗೂ ಬರುತ್ತೆ. ಆದರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸರ್ಕಾರದಲ್ಲಿ ದುಡ್ಡಿದೆ, ಜಮಾ ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದರು. ಆದ್ದರಿಂದ ಸರ್ಕಾರದಲ್ಲಿ ದುಡ್ಡಿದ್ರು ಯಾಕೆ ಜಮಾ ಮಾಡ್ತಾಯಿಲ್ಲ, ಯಾಕೆ ಬಿಡುಗಡೆ ಮಾಡ್ತಿಲ್ಲ ಅನ್ನೋ ಪ್ರಶ್ನೆ ಎಲ್ರಿಗೂ ಕಾಡ್ತಿದೆ ಫ್ರೆಂಡ್. ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ದುಡ್ಡು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇನ್ನೂ ಟ್ರಾನ್ಸ್ಫರ್ ಆಗಿಲ್ಲ ಫ್ರೆಂಡ್ಸ್. ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಬಿಡುಗಡೆ ಆದರೆ ಮಾತ್ರ ನಿಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಹೋದರೆ ಅಲ್ಲಿಂದ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟ್ ಜಮಾ ಆಗುತ್ತೆ. ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಅಲ್ಲಿಗೆ ಹೋಗದೇ ಇರೋ ಕಾರಣ ಗೃಹಲಕ್ಷ್ಮಿ ಯೋಜನೆ 12ನೇ ಕಂತಿನ ಹಣ, 13ನೇ ಕಂತಿನ ಹಣ ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ.
ಇವಾಗ ಸೆಪ್ಟೆಂಬರ್ ತಿಂಗಳು ಮುಗಿತಾ ಬಂತು ಫ್ರೆಂಡ್. ಈ ತಿಂಗಳು ಮುಗಿದ್ರೆ ಒಟ್ಟಿಗೆ 3 ಕಂತು ಜಮಾ ಆಗಬೇಕಾಗತ್ತೆ ಪೆಂಡಿಂಗು. ಇವರು ಒಟ್ಟಿಗೆ 3 ಕಂತು ಜಮಾ ಮಾಡಿಕೊಡ್ತಾರೆ ಅಥವಾ 2 ಕಂತು ಮಾಡ್ತಾರೆ ಅಥವಾ 1 ಕಂತು ಮಾಡಿ ಕಂಟಿನ್ಯೂ ಮಾಡ್ಕೊ ಹೋಗ್ತಾರೆ. ಇದೊಂದು ದೊಡ್ಡ ಪ್ರಶ್ನೆ ಆಗಿ ಉಳಿದ್ಬಿಟ್ಟಿದೆ ಫ್ರೆಂಡ್. ಯಾಕಂದರೆ ಪೆಂಡಿಂಗ್ ಅಂತೂ 2000 2000 ಪ್ಲಸ್ 2000 6000 ರೂಪಾಯಿ ಒಟ್ಟಿಗೆ ಸ್ಯಾಂಕ್ಷನ್ ಮಾಡಬೇಕಾಗತ್ತೆ. ಇನ್ನೊಂದು 2-3 ದಿನ ಆದರೆ ಯಾವ ಥರ ಸ್ಯಾಂಕ್ಷನ್ ಮಾಡಿಕೊಡ್ತಾರೆ ಅಂತ ಒಂದು ಅಪ್ಡೇಟ್ ಸಿಕ್ಕಿಲ್ಲ. ಯಾವುದೇ ಸರ್ಕಾರದ ಕಡೆಯಿಂದ ಯಾವ ಕಡೆಯಿಂದನೂ ಅಪ್ಡೇಟ್ ಸಿಕ್ಕಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಂದು ಅಪ್ಡೇಟ್ನ ಕೊಟ್ಟಿಲ್ಲ ಫ್ರೆಂಡ್, ಎಷ್ಟು ಹಣ ಸ್ಯಾಂಕ್ಷನ್ ಮಾಡಿಕೊಡ್ತೀನಿ ಅಂತ. ಯಾಕಂದರೆ ಇನ್ನು ಉಳಿದಿರೋದು 2-3 ದಿನ ಈ ತಿಂಗಳು ಮುಗಿಯೋಕ್ಕೆ. ಮಾಡಿದ್ರೆ ತಿಂಗಳೊಳಗೆ 2000 ಪ್ಲಸ್ 2000 4000 ಮಾಡಬೇಕಾಗತ್ತೆ. ಇಲ್ಲ ಅಂದರೆ ನೆಕ್ಸ್ಟ್ ತಿಂಗಳು ಅಕ್ಟೋಬರ್ಗೆ 4000 ಮಾಡಿ ಇನ್ನೆರಡು ಕಂತು ಪೆಂಡಿಂಗ್ ಉಳಿಸ್ಕೋತಾರೇನೋ, ಇಲ್ಲ ಒಟ್ಟಿಗೆ 6000 ಮಾಡ್ಬೋದು ಫ್ರೆಂಡ್ಸ್. ಆದರೆ ಸರ್ಕಾರದಲ್ಲೇ ಅಷ್ಟೊಂದು ದುಡ್ಡು ಎಲ್ಲಿದೆ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಮತ್ತು ಯಾವಾಗ ಸ್ಯಾಂಕ್ಷನ್ ಮಾಡ್ಬೋದು ಅಂತ ನೋಡೋದಾದ್ರೆ ಫ್ರೆಂಡ್ಸ್, ಇನ್ನೇನು ಈ ತಿಂಗಳು ಮುಗಿಯೋಕ್ಕೆ 2-3 ದಿನ ಇದೆ ಫ್ರೆಂಡ್ಸ್. 2-3 ದಿನದಲ್ಲಿ ಸ್ಯಾಂಕ್ಷನ್ ಮಾಡಿಕೊಡ್ಬೋದು. ಯಾಕಂದರೆ ಈ ತಿಂಗಳು ಮುಗ್ದೋದ್ರೆ ಅವ್ರಿಗೆ ಒಟ್ಟಿಗೆ 3 ಕಂತು ಸ್ಯಾಂಕ್ಷನ್ ಮಾಡಬೇಕಾಗತ್ತೆ 6000 ರೂಪಾಯಿ. ಆದ್ದರಿಂದ ಇನ್ನೊಂದು 2-3 ದಿನದಲ್ಲಿ ಜಮಾ ಆಗ್ಬೋದು. ಎಲ್ಲರೂ ವೆಯ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ಇನ್ನೂ ಅಮೌಂಟು ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿಲ್ಲ. ಮೋಸ್ಟ್ಲಿ ಇವತ್ತು ಹೋದರೆ ಇನ್ನೊಂದು 2 ದಿನದಲ್ಲಿ ಎಲ್ಲ ಜಿಲ್ಲೆಯ ಗೃಹಲಕ್ಷ್ಮಿಯರಿಗೆ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗುತ್ತೆ. ನೀವು ಒಂದು 2-3 ಡೇಸ್ ವೆಯ್ಟ್ ಮಾಡಿ ತಿಂಗಳು ಮುಗಿಯೋಷ್ಟರಲ್ಲಿ. ಆಗಲಿಲ್ಲ ಅಂದರೆ ನೆಕ್ಸ್ಟ್ ತಿಂಗಳು ಫಸ್ಟ್ ವೀಕಲ್ಲೇ ಜಮಾ ಮಾಡಿಕೊಡ್ತಾರೆ. ಇನ್ ಕೇಸ್ ಈ ತಿಂಗಳು ಆಗಲೇ ಇಲ್ಲ ಅಂದರೆ ನೆಕ್ಸ್ಟ್ ತಿಂಗಳು ಫಸ್ಟ್ ವೀಕಲ್ಲೇ ಮಾಡ್ತಾರೆ ಫ್ರೆಂಡ್. ಇದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ. ಮತ್ತು ಇನ್ನೊಂದು 2-3 ದಿನ ವೆಯ್ಟ್ ಮಾಡಿ, ನಿಮಗೆ ಹಣ ಬರುತ್ತೆ. ಹಣ ಬಂದ ತಕ್ಷಣ ನಾನು ನಿಮಗೆ ಒಂದು ಅಪ್ಡೇಟ್ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thanks for watching friends.